Hello my viewers, welcome back to my channel. ಹೇಗಿದ್ದೀರಾ ಎಲ್ರು? ಸೊ ಇವತ್ತು ನಾನ್ ನಿಮ್ಗೆ ಒಂದು ಹೆಲ್ದಿ ರೆಸಿಪಿ ಹೇಳ್ಕೊಡ್ತೀನಿ. ಹಾಗಿದ್ರೆ ಆ ಹೆಲ್ದಿ ರೆಸಿಪಿ ಯಾವುದು? ಎಸ್, ನಾನ್ ಇವತ್ ಮಾಡ್ತಿರೋದು ತುಂಬಾ ಆರೋಗ್ಯಕರವಾದ ಗಣಕೆ ಸೊಪ್ಪಿನ ಉಪ್ಸಾರು. ಇದ್ರಲ್ಲಿ ನಮ್ಗೆ ಸಾಕಷ್ಟು ಹೆಲ್ತ್ ಬೆನಿಫಿಟ್ ಸಿಗತ್ತೆ. ನೆಗಡಿ, ಕೆಮ್ಮು, ಶೀತಕ್ಕೆ ಈ ಸೊಪ್ಪು ತುಂಬಾ ಒಳ್ಳೇದು. ಹಾಗೆ ಶುಗರ್ ಪೇಷಂಟ್ಸ್ಗೆ, ಹಾರ್ಟ್ ಪೇಷಂಟ್ಸ್ಗೆ, ಬ್ಲಡ್ ಲೆವೆಲ್ ಕಮ್ಮಿ ಇರೋರ್ಗೆ, ಹಾಗೆ ಬಾಣಂತಿಯರ್ಗೂ ಕೂಡ ಈ ರೆಸಿಪಿ ತುಂಬಾನೇ ಯೂಸ್ಫುಲ್. ಮತ್ತಿನ್ಯಾಕ್ ತಡ, ಇಷ್ಟೆಲ್ಲಾ ಬೆನಿಫಿಟ್ಸ್ ಇರುವಂತ ರೆಸಿಪಿ ಹೇಗ್ ಮಾಡೋದು ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ಮೊದಲು ಈ ಸೊಪ್ಪನ್ನ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡು ಒಂದ್ 2ರಿಂದ 3 ಸಲ ವಾಶ್ ಮಾಡ್ಕೋಬೇಕು. ಆಮೇಲೆ ಸೊಪ್ಪಿಗೆ ನೀರು, ಉಪ್ಪು ಹಾಕಿ ಸ್ವಲ್ಪ ಪ್ರಮಾಣದಲ್ಲಿ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡಿರೋ ನೀರನ್ನ ಚೆಲ್ಲಿ ಆ ಸೊಪ್ಪಿಗೆ ಮತ್ತೆ ಇನ್ನೊಂದಷ್ಟು ನೀರನ್ನ ಹಾಕಿ ತೊಳೆದು ಸೊಪ್ಪನ್ನ ಚೆನ್ನಾಗಿ ಹಿಂಡ್ಕೋಬೇಕು. ಯಾಕಂದ್ರೆ ಈ ಸೊಪ್ಪು ತುಂಬಾ ಕಹಿ ಇರುತ್ತೆ. ಆ ರೀಸನ್ಗೋಸ್ಕರ ಮತ್ತೆ ನಾವು ನೀರ್ ಹಾಕಿ ತೊಳೆದು ಹಿಂಡ್ಕೋಬೇಕು. ನಂತರ ಒಂದು ಪಾತ್ರೆಗೆ ಎಣ್ಣೆ, ಸಾಸಿವೆ ಮತ್ತೆ ಬೆಳ್ಳುಳ್ಳಿ ಹಾಕಿ ಒಗ್ಗರಣೆ ಕೊಡ್ಬೇಕು. ಬೆಳ್ಳುಳ್ಳಿ ಹಾಕೋದ್ರಿಂದ ಸಾಂಬಾರ್ಗೆ ಒಂದೊಳ್ಳೆ ಫ್ಲೇವರ್ ಸಿಗುತ್ತೆ. ಸೊ ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆದ್ಮೇಲೆ ನಾವು ತೆಗೆದಿಟ್ಕೊಂಡಿರುವಂತ ಸೊಪ್ಪನ್ನ ಒಗ್ಗರಣೆಗೆ ಹಾಕಿ ಚೆನ್ನಾಗಿ ಒಂದ್ 2 ಮಿನಿಟ್ಸ್ ಫ್ರೈ ಮಾಡ್ಬೇಕು. ನೆಕ್ಸ್ಟ್ ಒಂದ್ ಹಾಫ್ ಲೀಟರ್ ಹಾಲನ್ನ ಹಾಕಿ ಉಪ್ಪನ್ ಸೇರಿಸಿ ಕುದಿಯೋಗ್ ಬಿಡ್ಬೇಕು. ಇವಾಗ ಉಪ್ಸಾರ್ ಖಾರಕ್ಕೆ ರೆಡಿ ಮಾಡ್ಕೊಂಡಿದೀನಿ. 2 ಬೆಳ್ಳುಳ್ಳಿ, ಬೇಯಿಸ್ಕೊಂಡಿರೋ ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ತೆಂಗಿನಕಾಯಿ ತುರಿ, ಜೀರಿಗೆ, ಮೆಣಸು ಮತ್ತೆ ಹಾಲಿನ ಜೊತೆ ಬೇಯಿಸ್ಕೊಂಡಿರುವಂತಹ ಗಣಕೆ ಸೊಪ್ಪು ಮತ್ತೆ ಸ್ವಲ್ಪ ಉಪ್ಪು ಹಾಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಇದಕ್ ಹುಣಸೆ ಹಣ್ಣು ಸೇರಿಸೋ ಹಾಗಿಲ್ಲ. ಈ ಸಾಂಬಾರ್ಗೆ ಹುಳಿ ಫ್ಲೇವರ್ ಚೆನ್ನಾಗಿರಲ್ಲ. ಸೊ ಹುಣಸೆ ಹಣ್ಣ ಖಾರಕ್ಕೆ ಹಾಕಕ್ ಹೋಗ್ಬೇಡಿ. ಅಲ್ಟಿಮೇಟ್ ಆಗಿ ಖಾರ ರೆಡಿ ಆದ್ಮೇಲೆ ಸ್ವಲ್ಪ ಖಾರ ಸಾಂಬಾರ್ ಮಿಕ್ಸ್ ಮಾಡ್ಕೋಬಹುದು. ಸೊ ನೀವ್ ನೋಡ್ತಿರ್ಬೋದು ಸಾಂಬಾರ್ ಕುದಿತಾ ಇದೆ. ಒಂದ್ 3 ಮಿನಿಟ್ಸ್ ಬಿಟ್ಟು ಆಫ್ ಮಾಡಿ. ಆಹಾ, ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ. ಇದ್ರ ಜೊತೆ ಬಿಸಿ ಮುದ್ದೆನ ಸೊಪ್ಪಿನ ಜೊತೆ ನೆಂಚ್ಕೊಂಡು ಸ್ವಲ್ಪ ಖಾರನ ಸಾಂಬಾರ್ ಮಿಕ್ಸ್ ಮಾಡ್ಕೊಂಡು ತಿಂತಾ ಇದ್ರಂತೂ ಅಬ್ಬಬ್ಬಾ ಮಸ್ತ್ ರುಚಿ ಕೊಡುತ್ತೆ. ಸೊ ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. Thank you for watching this video. See you all.